ನಮಸ್ಕಾರ, Pinkuprerana ಪಾಕಶಾಲೆಗೆ ಸ್ವಾಗತ. ನಾವು ಇಂದು ಅಕ್ಕಿ ತರಿ ಮತ್ತು ಪೇಪರ್ ಅವಲಕ್ಕಿಲಿ ಇಡ್ಲಿ ಮಾಡೋದನ್ನು ನೋಡೋಣ. ಇದಕ್ಕೆ ಬೇಕಾಗಿರೋದು ಒಂದು ಬಟ್ಲು ಪೇಪರ್ ಅವಲಕ್ಕಿ, ಅದನ್ನು ಮಿಕ್ಸಿಗೆ ಹಾಕಿ ಈ ರೀತಿ ಪೌಡರ್ ಮಾಡಿ, ಮತ್ತು ಎರಡು ಬಟ್ಲು ಅಕ್ಕಿ ತರಿನ ಇದಕ್ಕೆ ಹಾಕಿ ಮಿಶ್ರಣ ಮಾಡಿ. ಈಗ ಎರಡನ್ನು ನೀರು ಹಾಕಿ ಚೆನ್ನಾಗಿ ತೊಳೆದುಕೊಳ್ಳಿ. ಹೀಗೆ ಒಂದರಿಂದ ಎರಡು ಬಾರಿ ಚೆನ್ನಾಗಿ ನೀರಿನಲ್ಲಿ ತೊಳೆಯಿರಿ. ಹೀಗೆ ತೊಳೆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಸೋಡಾ, ಮುಕ್ಕಾಲು ಲೋಟ ಮೊಸರು ಹಾಕಿ ಕಲಸಿಕೊಳ್ಳಿ. ಈ ಹಿಟ್ಟು ಇಡ್ಲಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು. ಸ್ವಲ್ಪ ಸ್ವಲ್ಪ ಮೊಸರನ್ನು ಸೇರಿಸಿ ಇಡ್ಲಿ ಹಿಟ್ಟನ್ನು ತಯಾರಿಸಿ. ಅವಶ್ಯ ಇದ್ದರೆ ಮೊಸರಿನ ಲೋಟಕ್ಕೆ ಸ್ವಲ್ಪ ನೀರು ಬೆರೆಸಿ ಹಿಟ್ಟನ್ನು ಕಲಸಿಕೊಳ್ಳಿ. ನಂತರ ಒಂದು ತಟ್ಟೆಯನ್ನು ಮುಚ್ಚಿ ಅರ್ಧ ಗಂಟೆ ಅದನ್ನು ಹಾಗೆ ಬಿಡಿ. ಅರ್ಧ ಗಂಟೆಯ ನಂತರ ಇಡ್ಲಿ ತಟ್ಟೆಗಳಿಗೆ ಎಣ್ಣೆಯನ್ನು ಹಚ್ಚಿ ಹಿಟ್ಟನ್ನು ಇಡ್ಲಿ ತಟ್ಟೆಗಳಿಗೆ ಹಾಕಿ ಎಲ್ಲ ತಟ್ಟೆಗಳಿಗೆ ಇಡ್ಲಿಗಳ ಇಡ್ಲಿ ಹಿಟ್ಟನ್ನು ಹಾಕಿದ ನಂತರ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಕುದಿಯಲು ಬಿಟ್ಟು ಇಡ್ಲಿ ತಟ್ಟೆಗಳನ್ನು ಇಟ್ಟು ಬೇಯಲು ಬಿಡಿ. ಇಡ್ಲಿ ವಿಷಲ್ ಬರುವವರೆಗೆ ಕಾದು ಒಂದು ಅಥವಾ ಎರಡು ವಿಷಲ್ ಕೂಗುವ ತನಕ ಕಾಯಿರಿ. ಕುಕ್ಕರ್ ಎರಡು ಕೂಗು ಕೂಗಿದ ನಂತರ ಇಡ್ಲಿ ಪಾತ್ರೆಯನ್ನು ಸ್ಟೌವ್ ಆರಿಸಿ ಕೆಳಗಿರಿಸಿ. ಸ್ವಲ್ಪ ತಣ್ಣಗಾದ ಮೇಲೆ ಒಂದೊಂದೇ ಇಡ್ಲಿಯನ್ನು ತಟ್ಟೆಗಳಿಗೆ ವರ್ಗಾಯಿಸಿ ನಿಮಗೆ ಇಷ್ಟವಾದ ಸಾಂಬಾರ್ ಅಥವಾ ಚಟ್ನಿಯಲ್ಲಿ ತಿನ್ನಲು ಇಡ್ಲಿ ಸಿದ್ಧ. ಈ ಇಡ್ಲಿಯನ್ನು ದಿಢೀರಾಗಿ ಮಾಡಲು ತುಂಬ ಸುಲಭ. ಈ ಇಡ್ಲಿ ತುಂಬ ಮೃದು ಹಾಗೂ ತಿನ್ನಲು ತುಂಬ ರುಚಿಕರ.
ಈಗ ಪೇಪರ್ ಅವಲಕ್ಕಿ ಮತ್ತು ಅಕ್ಕಿ ತರಿಯಿಂದ ಮಾಡಿದ ಇಡ್ಲಿ ತಿನ್ನಲು ಸಿದ್ಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.